ಎನ್ಜೆಎಂ ಡಾಕ್ಟರ್ ಜೋಗೇಂದ್ರನಾಥ್ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭ. ಹುಣಸೂರು ತಾಲೂಕಿನ ಹನಗೋಡಿನಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಡಾಕ್ಟರ್ ಜೋಗೇಂದ್ರನಾಥ್ ಅವರ ಎನ್ಜೆಎಂ ನೂತನ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭವನ್ನು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಕರ್ನಾಟಕ ಸರ್ಕಾರ ಸಚಿವರು ಇವರು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಜಿಡಿ ಹರೀಶ್ಗೌಡ, ಸಂಸದ ಯದುವೀರ್ ಒಡೆಯರ್, ಮಾಜಿ ಶಾಸಕ ಎಚ್.ವಿ. ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಎಚ್. ವಿಶ್ವನಾಥ್, ಡಾಕ್ಟರ್ ಪುಷ್ಪಾ ಅಮರ್ನಾಥ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಕೀರ್ತಿ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಆಗಮಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಆಹ್ವಾನ ನೀಡಿದ್ದು, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದು ಡಾಕ್ಟರ್ ಜೋಗೇಂದ್ರನಾಥ್ ಅವರು ಮನವಿ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರಗಳು. ತಮಗೆಲ್ಲ ಗೊತ್ತೇ ಇದೆ, ನಾನು ಕಳೆದ 30 ವರ್ಷಗಳಿಂದ ಹನಗೋಡು ವೈದ್ಯಾಧಿಕಾರಿ, ಹನಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿ ಕೆಲಸ ಮಾಡಿ, ನಿಮ್ಮೆಲ್ಲರ ಪ್ರೀತಿ ಗಳಿಸಿ, ವಿಶ್ವಾಸ ಗಳಿಸಿ, 30 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸದಿಂದ ನಾನು ಇದೇ ಕೇಂದ್ರದಲ್ಲಿ ಕೆಲಸ ಮಾಡಿಕೊಂಡು ಮುಂದುವರಿತಾ ಇದ್ದೆ. ಮೊನ್ನೆ ಮೊನ್ನೆ ಕಳೆದ ವರ್ಷದಲ್ಲಿ ನಾನು ನಿವೃತ್ತಿ ಹೊಂದಿದೆ. ನಾನು ನಿವೃತ್ತಿ ಹೊಂದಿದ ಮೇಲೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಇಷ್ಟು ಜನ ಎಷ್ಟು ಪರಿಚಯ ಇದ್ದಾರೆ ಮೂರು ತಾಲೂಕಿಂದ, ಕೋಟೆ, ಪಿರಿಯಾಪಟ್ಟಣ, ಕೆ.ಆರ್. ನಗರ, ಮತ್ತು ಈ ಗೋಣಿಕೊಪ್ಪದ ಭಾಗದಲ್ಲಿ ಬಾಳೆಲೆ ಮತ್ತು ತಿತಿಮತಿ ಕಡೆಯಿಂದ ಜನ ನನಗೆ ತುಂಬ ಪರಿಚಯ ಆಗಿದ್ದಾರೆ. ನನ್ನ ಮಕ್ಕಳು ಇಬ್ಬರು ಡಾಕ್ಟ್ರ್ ಆಗಿದ್ದಾರೆ. ಒಬ್ಬಳು MBBS ಮತ್ತು BDS ಮಾಡಿದ್ದಾರೆ. ಏನು ಮಾಡೋಣ, ಹೆಣ್ಮಕ್ಳಾದ್ರೂ ನಾನು ಯೋಚನೆ ಮಾಡಿಕೊಂಡು, ಇಲ್ಲ ಒಂದು ಆಸ್ಪತ್ರೆನ ನಿರ್ಮಾಣ ಮಾಡೋಣ ಅಂತೇಳಿ ಕಳೆದ ಒಂದು 2 ವರ್ಷಗಳಿಂದ ಶುರು ಮಾಡಿಕೊಂಡು ಇವತ್ತು ನಿಮ್ಮೆಲ್ಲರ ಒಂದು ಹಾರೈಕೆಯಿಂದ ನಾನು ಇವತ್ತು ಅದನ್ನು ಪೂರ್ಣಗೊಳಿಸಿದ್ದೇನೆ. ಇದೇ ದಿನಾಂಕ, ಇದೇ ತಿಂಗಳು ಮೇ 18ನೇ ತಾರೀಕು ಅದನ್ನು ಉದ್ಘಾಟನೆ ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್.ಸಿ. ಮಾದಪ್ಪನವರು ಬರ್ತಾ ಇದ್ದಾರೆ. ಗಾನಗಂಧರ್ವ ಹಂಸಲೇಖ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಶಾಸಕರುಗಳಾದ ಹರೀಶ್ ಗೌಡರು, ಮಾಜಿ ಶಾಸಕರಾದ ಮಂಜುನಾಥ್ರವರು ಮತ್ತು ನಮ್ಮ ಪುಷ್ಪ ಅಮರನಾಥ್ರವರೆಲ್ಲ ಬರ್ತಾ ಇದ್ದಾರೆ. ತಾವುಗಳು ಮತ್ತು ನಮ್ಮ ಗೌಡಗೆರೆ ಮಠದ ಸ್ವಾಮೀಜಿಗಳಾದ ನಟರಾಜ ಸ್ವಾಮೀಜಿಯವರು ಇಲ್ಲಿ ಬರ್ತಾ ಇದ್ದಾರೆ. ತಾವು ತಮ್ಮ ನಾವು ನನ್ನ ಇನ್ವಿಟೇಷನ್ ಕಾರ್ಡು ಎಲ್ರಿಗೂ ತಲುಪ್ಸೋಕ್ಕಾಗಿಲ್ಲ. ನನ್ನ ಸಹೋದ್ಯೋಗಿಗಳು ಮತ್ತು ನನ್ನ ಸ್ನೇಹಿತರುಗಳು ಇನ್ವಿಟೇಷನ್ ಕಾರ್ಡೆಲ್ಲ ಕಡೆ ಕೊಡ್ತಾ ಇದ್ದಾರೆ. ಒಂದಷ್ಟು ಹೆಸರುಗಳು ಬಿಟ್ಟು ಹೋಯ್ತು ಅಂತೇಳಿ ಒಂದಷ್ಟು ಮಾತುಕತೆಗಳೆಲ್ಲ ಆಯಿತು. ನನಗೆ ಸಮಯದ ಅಭಾವ ಮತ್ತು ಸ್ವಲ್ಪ ಕೆಲಸದ ಒತ್ತಡದಿಂದ ತಪ್ಪುಗಳಾಗಿದ್ದಾವೆ. ದಯವಿಟ್ಟು ಯಾರೂ ಅನ್ಯಥಾ ಭಾವಿಸದೆ ನನ್ನ ಈ ಮನವಿಯನ್ನು ಓಗೊಟ್ಟು 18ನೇ ತಾರೀಕು ಬಂದು ನನ್ನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಿಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ಥರ ಮುಂದುವರಿಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.